ಆಕಾಶದಲ್ಲಿ ವಿಮಾನ ಹೋಗುವುದನ್ನ ನೋಡಿದ್ರೆ ಈಗಲೂ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಒಮ್ಮೆ ಆಗಸಕ್ಕೆ ಮುಖ ಮಾಡಿ ಆನಂದಿಸುತ್ತಾರೆ. ಅದರಲ್ಲೂ ಮೊದಲ ಬಾರಿ ವಿಮಾನ ಪ್ರಯಾಣ ಎಂದಾಗ ಖುಷಿ, ಆತುರ, ಕಾತುರ ದುಪ್ಪಟ್ಟಾಗುತ್ತದೆ. ವಿಮಾನ ಪ್ರಯಾಣ ಹೇಗಿರುತ್ತದೆ ಎಂಬ ಕುತೂಹಲವಿರುತ್ತದೆ. ಆಕಾಶದಲ್ಲಿ ಮೋಡದ ಮಧ್ಯೆ ಹೋಗುವ ಅನುಭವ ಸವಿಯಲು ಜನರು ತುದಿಗಾಲಿನಲ್ಲಿ ನಿಂತಿರುತ್ತಾರೆ. ಯಾವುದೇ ವಿಮಾನ ಪ್ರಯಾಣವಿರಲಿ, ಅದರ ಅನುಭವ ಪ್ರಯಾಣ ಮಾಡಿದವರಿಗಷ್ಟೇ ಗೊತ್ತು. ಜೀವನದಲ್ಲಿ ಒಮ್ಮೆಯಾದರೂ ವಿಮಾನದಲ್ಲಿ ಹೋಗಿ ಬರಬೇಕೆಂದು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಬಜೆಟ್ನಲ್ಲಿ ಎಲ್ಲಿಗಾದರೂ ಪ್ರಯಾಣ ಬೆಳೆಸಬೇಕೆಂದು ಕೆಲವರು ತಮ್ಮ ಆಸೆ ಈಡೇರಿಸಿಕೊಳ್ಳುತ್ತಾರೆ. ಕೆಲವರಿಗಂತೂ ಕನಸಾಗಿಯೇ ಉಳಿದು ಬಿಡುತ್ತದೆ. ಇನ್ನು ಕೆಲವು ಸಿರಿವಂತರು ಲಕ್ಸುರಿ ವಿಮಾನ ಪ್ರಯಾಣ ಮಾಡುವುದರಲ್ಲಿ ತಮ್ಮ ಖುಷಿಯನ್ನು ಕಂಡುಕೊಳ್ಳುತ್ತಾರೆ. ನಾವೀಗ ಅಂಥದ್ದೇ ಒಂದು ಜಗತ್ತಿನ ದುಬಾರಿ ಮೊತ್ತದ ಮೊದಲ ದರ್ಜೆಯ ಅಂದರೆ ಫಸ್ಟ್ ಕ್ಲಾಸ್ ರೇಂಜ್ ವಿಮಾನದಲ್ಲಿ ಏನೆಲ್ಲ ಸೌಲಭ್ಯಗಳಿರ್ತವೆ, ಯಾಕಿಷ್ಟು ದುಬಾರಿ, ಏನೆಲ್ಲ ಅನುಕೂಲಗಳಿವೆ, ಸಾಮಾನ್ಯ ವರ್ಗದ ಜನರು ಇದರಲ್ಲಿ ಪ್ರಯಾಣಿಸಲು ಏಕೆ ಸಾಧ್ಯವಿಲ್ಲ ಎಂಬ ಹಲವಾರು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ನಿಮಗೆ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ bhanunews ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಅತ್ಯಂತ ಐಷಾರಾಮಿ ಏರೋಪ್ಲೇನ್ ಯಾವುದು? ಜಗತ್ತಿನ ಅತಿದೊಡ್ಡ ಮೊದಲ ದರ್ಜೆಯ ವಿಮಾನ A three eighty Emirates airlines A three eighty code F ವಿಮಾನವಾಗಿದೆ. ಕೋಡ್ ಎಫ್ ಎಂದರೆ ವಿಮಾನದ ವಿಂಗ್ ಸ್ಪ್ಯಾನ್ ಅರವತ್ತೈದು ಮೀಟರ್ಗಳಿಂದ ಹೆಚ್ಚು, ಅಂದರೆ ಎಂಬತ್ತು ಮೀಟರ್ಗಳಿಗಿಂತ ಕಡಿಮೆ ಇದೆ. ಎ ತ್ರೀ ಏಯ್ಟಿನ ವಿಂಗ್ ಸ್ಪ್ಯಾನ್ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಮೀಟರ್ ಇದೆ. ಸೌದಿ ರಾಜಕುಮಾರ ಅಲ್ ವಲೀದ್ ಒಡೆತನದ ಏರ್ಬಸ್ ಎ ತ್ರೀ ಏಯ್ಟಿ ಐನೂರು ಮಿಲಿಯನ್ ಡಾಲರ್ ಮೌಲ್ಯದ ವಿಶ್ವದ ಅತ್ಯಂತ ದುಬಾರಿ ಖಾಸಗಿ ಜೆಟ್ ಇದಾಗಿದೆ. ಮೂಲತಃ ದೀರ್ಘ ಪ್ರಯಾಣದ ವಿಮಾನ ಎ ತ್ರೀ ಏಯ್ಟಿ ವಿಶಾಲವಾದ ಡಬಲ್ ಡೆಕ್ಕರ್ ವಿಮಾನವಾಗಿದ್ದು ಐನೂರಕ್ಕಿಂತ ಹೆಚ್ಚು ಜನರಿಗೆ ಪ್ರಯಾಣಿಸುವ ಆಸನ ವ್ಯವಸ್ಥೆ ಇದರಲ್ಲಿದೆ. ದಿನನಿತ್ಯ ಸೇವೆಗಾಗಿ Emirates airlines A three eighty ನಿಯೋಜನೆಯಾಗಿರುವ ಎರಡನೇ ದೇಶ ನಮ್ಮ ಭಾರತ. ವಿಮಾನಯಾನ ಸಂಸ್ಥೆಯು ಎರಡು ಸಾವಿರದ ಹದಿನಾಲ್ಕರಿಂದ ಮುಂಬೈಯಿಂದ ದುಬೈ ಮಾರ್ಗದಲ್ಲಿ ಎ ತ್ರೀ ಏಯ್ಟ್ ಅನ್ನು ಹಾರಾಟ ಮಾಡುತ್ತಿದೆ. ಭಾರತದಲ್ಲಿ ದೆಹಲಿ, ಮುಂಬೈ, ಬೆಂಗಳೂರು ಮತ್ತು ಹೈದರಾಬಾದ್ ಸೇರಿದಂತೆ ನಾನ್ನೂರಕ್ಕಿಂತಲೂ ಹೆಚ್ಚು ವಿಮಾನ ನಿಲ್ದಾಣಗಳು ಎ ತ್ರೀ ಏಯ್ಟಿ ವಿಮಾನಕ್ಕೆ ಅನುಕೂಲಕರವಾಗಿದೆ. ಎ ತ್ರೀ ಏಯ್ಟಿ ವಿಮಾನವನ್ನು ಎರಡು ಸಾವಿರದ ಏಳು ಅಕ್ಟೋಬರ್ ಇಪ್ಪತ್ತೈದರಂದು ಕಮರ್ಷಿಯಲ್ ಸೇವೆಗಾಗಿ ಸಿಂಗಾಪುರ್ ಏರ್ಲೈನ್ಸ್ನಲ್ಲಿ ನಿಯೋಜಿಸಲಾಗಿತ್ತು. ಸದ್ಯಕ್ಕೆ ಏರ್ಬಸ್ ಈ ವಿಮಾನ ನಿರ್ಮಾಣವನ್ನು ನಿಲ್ಲಿಸಿದೆ. ಇದಿಷ್ಟು ಮೊದಲ ದರ್ಜೆಯ ವಿಮಾನ ಎ ತ್ರೀ ಏಯ್ಟಿ ಎಮಿರೇಟ್ಸ್ ಏರ್ಲೈನ್ಸ್ನ ಸ್ಪೆಷಾಲಿಟಿಯಾದರೆ, ಇನ್ನು ವಿಮಾನದ ಒಳಗಡೆ ಹೇಗಿದೆ, ಯಾಕಿಷ್ಟು ದುಬಾರಿ ಅನ್ನೋದನ್ನ ತಿಳಿಯೋಣ. ಕೆಲವೇ ಕೆಲವು ಶ್ರೀಮಂತ ಜನರು ಆಯ್ಕೆ ಮಾಡಿಕೊಳ್ಳುವ ಫಸ್ಟ್ ಕ್ಲಾಸ್ ಫ್ಲೈಟ್. ಎಮಿರೇಟ್ಸ್ನಲ್ಲಿ ಮೊದಲ ದರ್ಜೆಯ ಹಾರಾಟವು ಆಕಾಶದಲ್ಲಿ ಅತ್ಯಂತ ವಿಶೇಷವಾದ ಅನುಭವಗಳಲ್ಲಿ ಒಂದಾಗಿದೆ.
ಇದರಲ್ಲಿ ಮೊದಲೇ ಹೇಳಿದಂತೆ ವಿಶಾಲವಾದ ಡಬಲ್ ಡೆಕ್ಕರ್ ವಿಮಾನವಾಗಿರುವುದರಿಂದ ವಿಶಾಲವಾದ ಸೀಟ್ ವ್ಯವಸ್ಥೆ, ಅನಿಯಮಿತ ಕ್ಯಾವಿಯರ್, ವಿಶೇಷವಾದ ವೈನ್, ಶಾಂಪೇನ್ ಹಾಗೂ ಶಾಂಪೇನ್ ಗ್ಲಾಸ್, ಬೇಡಿಕೆಯ ಮೇಲೆ ಊಟ, ಧರಿಸಲು ಪೈಜಾಮದಂಥ ಬಟ್ಟೆಗಳು ಮತ್ತು ಸೂಟ್ಗಳು, ಆನ್ ಬೋರ್ಡ್ ಶವರ್ ಮತ್ತು ಸ್ಪಾ, ವೈಯಕ್ತಿಕ ಮಿನಿ ಬಾರ್, ಖಾಸಗಿ ಮಿನಿ ಥಿಯೇಟರ್ ಮತ್ತು ವಿಶ್ರಾಂತಿ ಕೊಠಡಿಗಳು, ಡೈನಿಂಗ್ ವ್ಯವಸ್ಥೆ ಎಲ್ಲ ಅದೇ ವೆಚ್ಚದಲ್ಲಿ ಬರುತ್ತವೆ. ಈ ವಿಮಾನದ ಫಸ್ಟ್ ಕ್ಲಾಸ್ನ ಒಳಗಡೆ ಹೇಗಿದೆ ಅಂತ ಬರೀ ಹೇಳೋದಲ್ಲ, ನೀವು ಒಮ್ಮೆ ನೋಡಿ ಕಣ್ತುಂಬಿಕೊಳ್ಳಿ.
Lounge. Would you care for a beverage?
A three eighty ವಿಶೇಷತೆ ಏನು? ಐಷಾರಾಮಿ ಖಾಸಗಿ ವಿಮಾನದ ಸೌಲಭ್ಯಗಳು ಕೇವಲ ಶ್ರೀಮಂತ ವರ್ಗದವರು ಪ್ರಯಾಣಿಸುವ ಈ ಏರ್ ಬಸ್ನಲ್ಲಿ ಇನ್ನೂ ಏನೇನು ಸೌಲಭ್ಯಗಳಿವೆ ನೋಡೋಣ. ಲಾಂಜ್ ಬಾರ್, ಸಂಪೂರ್ಣವಾಗಿ ಸುತ್ತುವರಿದ ಪ್ರಥಮ ದರ್ಜೆಯ ಸೂಟ್, ತಾಪಮಾನ ನಿಯಂತ್ರಣಗಳು, ಮೂಡ್ ಲೈಟಿಂಗ್, ವರ್ಚುವಲ್ ವಿಂಡೋಗಳು, ಮೃದುವಾದ ಚರ್ಮದ ಆಸನ, ಅಡ್ಜಸ್ಟಬಲ್ ಫ್ಲಾಟ್ ಬೆಡ್, ಐಷಾರಾಮಿ ಸುಗಂಧಗಳು ಮತ್ತು ಸೌಕರ್ಯ ಕಿಟ್ಗಳು, ಲಾಂಜ್ವೇರ್ ಮತ್ತು ಚಪ್ಪಲಿಗಳ ಸ್ಲೀಪ್ ಸೆಟ್ಗಳು, ವಿಶೇಷವಾದ ತ್ವಚೆ ಮತ್ತು ಸ್ಪಾ ಉತ್ಪನ್ನಗಳು, ಐಷಾರಾಮಿ ಪ್ರಥಮ ದರ್ಜೆಯ ವಿಶ್ರಾಂತಿ ಕೊಠಡಿಗಳು. ಅಬ್ಬಬ್ಬ, ಎಷ್ಟೆಲ್ಲ ಸ್ಪೆಷಾಲಿಟಿ ಇದೆ ಅಂತ ನೋಡಿದ್ರಲ್ವಾ? ಈಗ ಗೊತ್ತಾಯ್ತಲ್ಲ ಯಾಕಿಷ್ಟು ದುಬಾರಿ ಈ ವಿಮಾನ ಪ್ರಯಾಣ ಅಂತ. ಹಾಗಾದ್ರೆ ಈ ವಿಮಾನದ ಟಿಕೆಟ್ ದರ ಎಷ್ಟಿರಬಹುದು? ಕುತೂಹಲ ಇದ್ದೇ ಇರತ್ತೆ, ಅದನ್ನು ಹೇಳ್ತೀವಿ ನೋಡಿ. ಈ ರೀತಿಯ ಐಷಾರಾಮಿ ಸೌಲಭ್ಯವಿರುವ ಈ ವಿಮಾನ ಪ್ರಯಾಣದಲ್ಲಿ ಕಡಿಮೆ ದರವಂತೂ ಇರಲು ಸಾಧ್ಯನೇ ಇಲ್ಲ. ಫಸ್ಟ್ ಕ್ಲಾಸ್ ಫ್ಲೈಟ್ನ ಟಿಕೆಟ್ಗಳು ಒಂದು ಅಂದಾಜಿನ ಪ್ರಕಾರ ದೆಹಲಿಯಿಂದ ದುಬೈಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳಿಂದ ಆರಂಭವಾಗಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳವರೆಗೂ ಇದೆ. ಇದು ಒನ್ ವೇ ಪ್ರಯಾಣಕ್ಕೆ ಮಾತ್ರ. ಅದೇ ಬೇರೆ ವಿಮಾನ ಪ್ರಯಾಣದಲ್ಲಿ ಸಾಮಾನ್ಯ ವರ್ಗದ ಎಕನಾಮಿಯಲ್ಲಿ ದೆಹಲಿಯಿಂದ ದುಬೈಗೆ ಮೂವತ್ತರಿಂದ ಮೂವತ್ತಾರು ಸಾವಿರ ರೂಪಾಯಿ ಇರುತ್ತದೆ. ಈಗ ಗೊತ್ತಾಯ್ತಾ ಜಗತ್ತಿನ ಅತಿ ದೊಡ್ಡ ಮೊದಲ ದರ್ಜೆಯ ವಿಮಾನ ಎ ತ್ರೀ ಏಯ್ಟಿ ಎಮಿರೇಟ್ಸ್ ಏರ್ಲೈನ್ಸ್ನಲ್ಲಿ ಯಾಕೆ ಬರೀ ಶ್ರೀಮಂತರೇ ಪ್ರಯಾಣ ಮಾಡ್ತಾರೆ ಅಂತ. ಈ ರೀತಿಯ ಐಷಾರಾಮಿ ವಿಮಾನ ಪ್ರಯಾಣವನ್ನು ನೀವು ಮಾಡಬೇಕಂದ್ರೆ ಲಕ್ಷ ಲಕ್ಷ ರೂಪಾಯಿಗಳ ಖರ್ಚನ್ನ ಮಾಡಬೇಕಾಗುತ್ತದೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ Bhanu News ಅನ್ನ ಸಬ್ಸ್ಕ್ರೈಬ್ ಮಾಡಿ.